ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಹಾಗೂ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರೇ, ಇವತ್ತು ಸಾರಿಗೆ ನೌಕರರು ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಸತತವಾಗಿ ವರ್ಷಾನುಗಟ್ಟಲೆ ಹೋರಾಟ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಪ್ರತಿ ಸರಿ ಅವರು ಬೀದಿಗಿಳಿದಾಗ ಆ ಒಂದು ಸಾರಿಗೆ ನೌಕರರನ್ನು ಮನವೊಲಿಸಿ ಏನು ಇವತ್ತು ನಿಮ್ಮ ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರ ನ್ಯಾಯಯುತ ಬೇಡಿಕೆಗಳು ಈಡೇ ಈಡೇರಿಸಲ್ಲ. ಮೂ ಏನು ಮೂಲ ವೇತನ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಶಕ್ತಿ ಯೋಜನೆಯಿಂದ ಸರ್ಕಾರದಿಂದ ಒಂದು ಕೆ ಎಸ್ ಆರ್ ಟಿ ಸಿಗಳಿಗೆ ಅಂದರೆ ಸಾರಿಗೆ ನಿಗಮಕ್ಕೆ ಬರುವಂತಹ ಈ ಒಂದು ಹಣದ ಬಾಕಿ ಇರ್ಬೋದು, ಮತ್ತಿತರ ನೂರೊಂದು ಸಮಸ್ಯೆ ಅವ್ರದ್ದು ಇರ್ಬೋದು. ಆದರೆ ಆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ಹೇಳ್ತಾ ಇಲ್ಲ. ಅವರ ನ್ಯಾಯಯುತ ಬೇಡಿಕೆಗಳನ್ನು ಯಾಕೆ ನೀವು ಬ- ಬಗೆಹರಿಸ್ತಾ ಇಲ್ಲ? ಹಾಂ, ಇವತ್ತು ಸಾರಿಗೆ ನೌಕರರು ಏನು ಬೀದಿಗೆ ಇಳಿದಿದ್ದು ಮುಷ್ಕರ ಮಾಡ್ತಾ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತಾ ಇರೋದ್ರಿಂದ ಅವ್ರು ಯಾರೂ ಇವತ್ತು ಬಸ್ಸುಗಳನ್ನು ಹತ್ತಾ ಇಲ್ಲ, ಚಾಲನೆ ಮಾಡ್ತಾ ಇಲ್ಲ. ಅದರಿಂದ ಗ್ರಾಮೀಣ ಪ್ರದೇಶದ ರೈತರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಪ್ರಯಾಣಿಕರಿಗೆ ಎಷ್ಟು ತೊಂದರೆ ಆಗ್ತಾಯಿದೆ, ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಮತ್ತು ವಿದ್ಯಾರ್ಥಿಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಎಷ್ಟು ಸಾರಿಗೆ ಇಲಾಖೆಗೆ ಎಷ್ಟು ನಷ್ಟ ಆಗ್ತಾ ಇದೆ, ಅದನ್ನು ನೀವು ಅವಲೋಕನ ಮಾಡ್ಕೊಳ್ಬೇಕಲ್ಲ. ನಿಮಗೆ ಆತ್ಮಸಾಕ್ಷಿ ಅನ್ನೋದು ಎಲ್ಲಿ ಹೋಗಿದೆ? ಅದರ ಜೊತೆಗೆ ಇವತ್ತು ಸಾರಿಗೆ ನೌಕರರು ಅನಿರ್ದಿಷ್ಟ ಕಾಲ ಮುಷ್ಕರ ಏನು ಮಾಡ್ತಾ ಇದ್ದಾರೆ, ಆ ಮುಷ್ಕರವನ್ನೇ ಬಂಡವಾಳವಾಗಿಸಿಕೊಂಡಿರುವ ಖಾಸಗಿ ಬಸ್ ಮಾಲೀಕರು ಇವತ್ತು ಅದಕ್ಕೆ ಎಫ್ ಸಿ ಇಲ್ಲ, ಇನ್ಶೂರೆನ್ಸ್ಗಳಿರಲ್ಲ, ಏನು ಇವತ್ತು ಸೆಡ್ಗಳಲ್ಲಿರೋ ಎಲ್ಲ ಬಸ್ಸುಗಳು ಈಚೆ ಬಂದಿದೆ. ದುಬಾರಿ ಒಂದು ಟಿಕೆಟ್ ದರವನ್ನು ನಿಗದಿ ಮಾಡ್ತಾ ಪ್ರಯಾಣಿಕರ ಸುಲಿಗೆ ಮಾಡ್ತಾ ಇದ್ದಾರೆ. ಆದರೆ ಆ ರಸ್ತೆಯ ಮೇಲೆ ಓಡಾಡೋದಕ್ಕೆ ಅನ್ಫಿಟ್ನೆಸ್ ಅಂತಹ ಖಾಸಗಿ ಬಸ್ಸುಗಳು ಓಡಾಟ ಮಾಡ್ತಾಯಿದ್ರು. ಇವತ್ತು ಆರ್ ಟಿ ಒ ಅಧಿಕಾರಿಗಳು ಜಾಣ ನಿರ್ಧಲಿದ್ದೀರಾ? ಆರ್ ಟಿ ಒ ಅಧಿಕಾರಿಗಳೇ, ಹೇಳಿ, ಎದ್ದೇಳಿ, ನಿಮ್ಮ ಕಾಲ ಈಗ ಕೂಡು ಬಂದಿದೆ. ಇವತ್ತು ಖಾಸಗಿ ಬಸ್ಸುಗಳ ಮಾಲೀಕರು ಏನು ಇವತ್ತು ಎಫ್ ಸಿಗಳಿಲ್ಲ, ಇನ್ಶೂರೆನ್ಸ್ಗಳಿಲ್ಲ, ಆದರೆ ಆ ರಸ್ತೆಯ ಮೇಲೆ ಓಡಾಡೋ ಫಿಟ್ನೆಸ್ ಇಲ್ಲದ ಗಾಡಿಗಳನ್ನು ಇವತ್ತು ಓಡಾ ಓಡಾಟ ಮಾಡುವ ಮುಖಾಂತರ ಏನು ದುಪ್ಪಟ್ಟು ಪ್ರಯಾಣಿಕರ ಹತ್ರ ಸುಲಿಗೆ ಮಾಡ್ತಾ ಇದ್ದಾರೆ. ನಿಮಗೆ ಇವತ್ತು ಯಾವ ಅಧಿಕಾರಿಗಳು ನಿಮ್ಮ ಅಡ್ಡ ಹಾಕಲ್ಲ. ಮಾನ್ಯ ಆರ್ ಟಿ ಒ ಅಧಿಕಾರಿಗಳೇ, ಜಾಣ ನಿರ್ದೆಯಿಂದ ಎದ್ದು ಇವತ್ತು ನಾವು ಆರ್ ಟಿ ಒ ಬೀದಿಗಿಳಿದರೆ ಖಾಸಗಿ ಬಸ್ಸುಗಳ ಪರಿಸ್ಥಿತಿ ಏನಾಗ್ತದೆ ಅಂತೇಳಿ ತೋರಿಸಿಕೊಳ್ಳುವಂಥ ಕಾಲ ಬಂದಿದೆ. ಈ ಕೂಡಲೇ ಈ ಒಂದು ರಾಜ್ಯಾದ್ಯಂತ ಸಾರಿಗೆ ನೌಕರರು ಮಾಡ್ತಿರುವ ಅನಿರ್ದಿಷ್ಟ ಮುಷ್ಕರದಿಂದ ಬೀದಿಗೆ ಇಳಿದಿರುವಂತಹ ಈ ಒಂದು ಖಾಸಗಿ ಬಸ್ಸುಗಳ ಫಿಟ್ನೆಸ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಎಫ್ ಸಿಗಳಿರ್ಬೋದು, ಮತ್ತು ರಸ್ತೆ ಮೇಲೆ ಓಡಾಟ ಮಾಡಲು ಅನರ್ಹವಾದಂತಹ ಬಸ್ಸುಗಳು ಇವತ್ತು ಓಡಾಡ್ತಾ ಇದ್ದಾವೆ. ಅವುಗಳ ವಿರುದ್ಧ ಸಮರ ಸಾರಿ ಅವುಗಳನ್ನು ಸೀಸ್ ಮಾಡುವ ಮುಖಾಂತರ ಪ್ರಯಾಣಿಕರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಆರ್ ಟಿ ಒ ಅಧಿಕಾರಿಗಳಿಗೆ ಮನವಿ ಮಾಡುವ ಜೊತೆಗೆ ಸಾರಿಗೆ ಇಲಾಖೆಯ ನೌಕರರು ಅನಿರ್ದಿಷ್ಟಾವಧಿ ಅನಿರ್ದಿಷ್ಟ ಅವಧಿ ಏನಿವತ್ತು ಧರಣಿ ಮಾಡ್ತಾ ಇದ್ದಾರೆ, ಅವರ ನ್ಯಾಯಯುತ ಬೇಡಿಕೆಗಳನ್ನು ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಮಂತ್ರಿಗಳು ಈಡೇರಿಸುವ ಮುಖಾಂತರ ಪ್ರಯಾಣಿಕರಿಗೆ ಆಗುತ್ತಿರುವಂತಹ ಈ ತೊಂದರೆಗಳನ್ನು ಮತ್ತು ಜನಸಾಮಾನ್ಯರಿಗೆ ಆಗುತ್ತಿರುವ ತೊಂದರೆಗಳನ್ನು ತಪ್ಪಿಸಬೇಕಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ. ನೌಕರರು ತಮ್ಮ ಮೂಲಭೂತ ನ್ಯಾಯಯುತವಾದಂತಹ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಅಡಿಯಲ್ಲಿ ನಮ್ಮ ಮೂಲಭೂತ ಹಕ್ಕುಗಳನ್ನು ಮತ್ತು ಮೂಲಭೂತ ಸೌಕರ್ಯಗಳನ್ನು ಮತ್ತು ವಿವಿಧ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಏನು ಜೂನ್ ಐದು ಇಂದಿನಿಂದ ಅನಿರ್ದಿಷ್ಟ ಕಾಲ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಅದನ್ನೇ ಬಂಡವಾಳವಾಗಿಸಿಕೊಂಡಿರುವಂತಹ ಖಾಸಗಿ ಬಸ್ಸು ಮಾಲೀಕರು ಇವತ್ತು ರಸ್ತೆಯ ಮೇಲೆ ಓಡಾಟ ಮಾಡಲು ಅನ್ ಅನ್ಫಿಟ್ನೆಸ್ಸು ಅಂದರೆ ಎಫ್ ಸಿಗಳಿರಲ್ಲ, ಇನ್ಶೂರೆನ್ಸ್ಗಳಿರಲ್ಲ, ಮತ್ತು ಆ ಒಂದು ಗಾಡಿಗಳು ಫಿಟ್ನೆಸ್ಸೇ ಇರಲ್ಲ ರಸ್ತೆ ಮೇಲೆ ಓಡಾಡೋಕೆ. ಅಂತಹ ಖಾಸಗಿ ಬಸ್ಸುಗಳು ಇವತ್ತು ಓಡಾಟ ಮಾಡುವ ಮುಖಾಂತರ ಪ್ರಯಾಣಿಕರನ್ನು ದುಬಾರಿ ಟಿಕೆಟ್ ಮಾಡಿ ಏನಿವತ್ತು ಸುಲಿಗೆ ಮಾಡ್ತಾ ಇದೆ. ಆರ್ ಟಿ ಒ ಅಧಿಕಾರಿಗಳೇ, ನಿಮ್ಮ ಜಾಣ ಕುಂಭ ದ್ರೋಣ ನಿದ್ದೆಯಿಂದ ಏಳಿ ಎದ್ದೇಳಿ. ರಾಜ್ಯಾದ್ಯಂತ ಇವತ್ತು ಸಾರಿಗೆ ನೌಕರರ ಒಂದು ನ್ಯಾಯಯುತ ಬೇಡಿಕೆಯಲ್ಲಿ ಈಡೇರಿಸುವ ಒಂದು ಅನಿರ್ದಿಷ್ಟ ಕಾಲ ಒಂದು ಮುಷ್ಕರವನ್ನೇ ಬಂಡವಾಳವಾಗಿಸಿಕೊಂಡಿರುವಂತಹ ಈ ಒಂದು ಖಾಸಗಿ ಬಸ್ಸು ಮಾಲೀಕರು ರಸ್ತೆ ಮೇಲೆ ಓಡಾಡಲು ಅನ ಯೋಗ್ಯತೆ ಇಲ್ಲದ ಮತ್ತು ಅನವಶ್ಯಕತೆವಾದ ಫಿಟ್ನೆಸ್ ಇಲ್ಲದಂತಹ ಬಸ್ಸುಗಳನ್ನು ಇವತ್ತು ರಸ್ತೆ ಮೇಲೆ ಬಿಟ್ಟು ಪ್ರಯಾಣಿಕರಿಗೆ ದುಬಾರಿ ಬೆಲೆಯನ್ನು ಇವತ್ತು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ನಿಮ್ಮ ಆರ್ ಟಿ ಒ ಅಧಿಕಾರಿಗಳ ಕರ್ತವ್ಯ ನಿಷ್ಠೆಯನ್ನು ಕುಂಭದ್ರೋಣೆ ನಿದ್ದೆಯಿಂದ ಎದ್ದು ರಾಜ್ಯಾದ್ಯಂತ ಈ ಒಂದು ಖಾಸಗಿ ಬಸ್ಸುಗಳ ಅನ್ಫಿಟ್ನೆಸ್ ಮತ್ತು ಯೋಗ್ಯತೆ ಇಲ್ಲದಂತಹ ಈ ಒಂದು ಬಸ್ಸುಗಳನ್ನು ಸೀಸ್ ಮಾಡುವ ಮುಖಾಂತರ ಪ್ರಯಾಣಿಕರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಆರ್ ಟಿ ಒ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತಾಯಿದ್ದೀವಿ.